Hello friends, welcome to SmileTalk Paramedical channel. Friends, 3ನೇ ವರ್ಷದಲ್ಲಿ ಎಕ್ಸಾಮ್ ಬರೆದು, ಡಿಸೆಂಬರಲ್ಲಿ ಎಕ್ಸಾಮ್ ಬರೆದಿರುವಂಥದ್ದು ಮತ್ತು ರಿಸಲ್ಟ್ಗಳನ್ನು ಪಡೆದುಕೊಂಡಿರುವಂಥ ಅಭ್ಯರ್ಥಿಗಳಿಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ ಯಾವಾಗ ಬರುತ್ತೆ ಅಂತ ನೀವು ಮಾಹಿತಿ ಕೇಳ್ತಾ ಇರುವಂಥದ್ದು. ಸೊ ಇನ್ನೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ಗಳು ಎಲ್ಲ ಕಾಲೇಜಿಗೆ ಬರೋದು ತುಂಬ ತಡವಾಗುತ್ತೆ, ಸಮ್ ಕಾರಣಗಳಿಂದ ಕೂಡ ಅಂತ ಹೇಳ್ಬೋದು. ಯಾಕಂದರೆ ಬೋರ್ಡ್ನವರು ಇಷ್ಟೊತ್ತಿಗೆ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಇಶ್ಯೂ ಮಾಡಬೇಕಿತ್ತು. Maybe some issue happens with the board, so ಹೀಗಾಗಿ ತಡವಾಗುತ್ತೆ. ಅದಕ್ಕೆ ಅಲ್ಟರ್ನೇಟಾಗಿ ಏನು ಮಾಡಬೇಕು ಅಂತಂದರೆ, ಸೊ ಬೋರ್ಡ್ನವರು ಮಾಹಿತಿ ಹೇಳಿದ ಪ್ರಕಾರ ಪ್ರೊವಿಷನಲ್ಸ್ ಮಾರ್ಕ್ಸ್ ಕಾರ್ಡ್ಗಳು ಏನಿದಾವೆ ಈಗ, ಅದನ್ನುಗಳನ್ನು ನೀವು ಅಟೆಸ್ಟೇಷನ್ ಮಾಡಿಸ್ಕೋಬೇಕು. ಆ ಒಂದು ಪ್ರೊವಿಷನಲ್ ಆಧಾರದ ಮೇಲೆ ನಾವು ಒಂದು ಪ್ರೊವಿಷನಲ್ ಡಿಪ್ಲೊಮಾ ಸರ್ಟಿಫಿಕೇಟನ್ನು ಕೊಡ್ತೀವಿ. ಸೊ ಅದರ ವ್ಯಾಲಿಡಿಟಿ 3 ಮಂತ್ಸು, 6 ಮಂತ್ ಇಷ್ಟು 3 ಮಂತ್ಸ್ ಇಷ್ಟು ಇರುತ್ತೆ. ಸೊ ಅಲ್ಲಿ 3 ಮಂತ್ಸ್ ತನಕ ನೀವು ಯೂಸ್ ಮಾಡ್ಕೊಳ್ಬೋದು. ಪ್ರೊವಿಷನಲ್ ಡಿಪ್ಲೊಮಾ ಸರ್ಟಿಫಿಕೇಟ್ ಅಂತ ಇಶ್ಯೂ ಮಾಡ್ತಾ ಇದ್ದೀವಿ. ಅದನ್ನು ಆನ್ಲೈನ್ ಮುಖಾಂತರ ಅಪ್ಲೈ ಮಾಡ್ಕೋಬೇಕು. ಸೇವಾ ಸಿಂಧುವಿನಲ್ಲಿ ಅಪ್ಲೈ ಮಾಡಿದ್ರೆ ಬರುತ್ತೆ ಅಂತ ಹೇಳಿದರು. ಸೊ ನಿಮಗೂ ಕೂಡ ಏನೋ ಅರ್ಜೆಂಟ್ ಇದ್ದರೆ, ಎಲ್ಲರೂ ಜಾಬ್ಗೆ ಹೋಗ್ಬೇಕಂತಂದರೆ ಪ್ರೊವಿಷನಲ್ ಡಿಪ್ಲೊಮಾ ಸರ್ಟಿಫಿಕೇಟನ್ನು ಯೂಸ್ ಮಾಡಿಕೊಂಡು ನೀವು ಇಂಟರ್ವ್ಯೂಗಳನ್ನು ಫೇಸ್ ಮಾಡ್ಬೋದು. ಆದರೆ ಅದು ವ್ಯಾಲಿಡಿಟಿ 3 ತಿಂಗಳು ಅಷ್ಟೇ ಇರುತ್ತೆ. ಮತ್ತು ಇಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಏನಾದರೂ ಥರ್ಡ್ ಇಯರಿಗೆ ಕೇಳ್ತಾ ಇದ್ದರೆ, ಥರ್ಡ್ ಇಯರ್ದು ಮಾರ್ಕ್ಸ್ ಕಾರ್ಡೇ ಒರಿಜಿನಲ್ ಬೇಕು ಅಂತಂದರೆ ಅದಕ್ಕೆ ನಿಮಗೆ ತಡವಾಗ್ಬೋದು. ಅಥವಾ ನೀವು ಬೋರ್ಡ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದು, ಅಥವಾ ಬೋರ್ಡಿಗೆ ಕಾಲ್ ಮಾಡಿ ರಿಕ್ವೆಸ್ಟ್ ಕೂಡ ಮಾಡ್ಕೋಬೋದು. ನಾನು ಆಲ್ರೆಡಿ ರಿಕ್ವೆಸ್ಟನ್ನು ಮಾಡಿದ್ದೇನೆ, ಈ ವಿದ್ಯಾರ್ಥಿಗಳ ಪ್ರಾಬ್ಲಮ್ ಆಗ್ತಾ ಇದೆ, ಸೊ ಬೇಗ ಇಶ್ಯೂ ಮಾಡಿ ಅಂತೇಳಿ. ಬಟ್ ನಿಮಗೂ ಕೂಡ ಗೊತ್ತಿರುವಂಥ ಮ್ಯಾಟರೇ ಏನಾಗುತ್ತೆ ಅಂಥೇಳಿ. ಸೊ ನೀವು ಕೂಡ ಕಂಟಿನ್ಯೂಸ್ ಆಗಿ ಬೋರ್ಡಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಕೇಳಿ. ಅವರು ಕೂಡ ಏನಂತಾರೆ ಅಂದರೆ, ಭಾಳ ಕಾಲುಗಳು ಸೇಮ್ ಮಾರ್ಕ್ಸ್ ಕಾರ್ಡ್ ಸಂಬಂಧಿಸಿದಂತೆ ಬರೋದರಿಂದ ಬೇಗನೆ ಇಶ್ಯೂ ಮಾಡುವಂಥ ಅಥವಾ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅದನ್ನು ಬೇಗ ಸಾಲ್ವ್ ಮಾಡ್ಕೊಂಡು ನಿಮ್ಗೆ ಇಶ್ಯೂ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ಬೋದು. ಬಟ್ ನನಗೂ ಕೂಡ ಮಾಹಿತಿ ಬಂದರೆ ಅಥವಾ ನಮ್ಮ ಕಾಲೇಜಿಗೆ ಏನಾದರೂ ಮಾರ್ಕ್ಸ್ ಕಾರ್ಡ್ಗಳು ಬಂದರೆ ಅವತ್ತೇ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೇನೆ. ಸದ್ಯಕ್ಕೆ ನಮ್ಮ ಕಾಲೇಜಲ್ಲಿ ಕೂಡ ಮಾರ್ಕ್ಸ್ ಕಾರ್ಡ್ಗಳು ಬಂದಿಲ್ಲ. ಹೀಗಾಗಿ ವಿಡಿಯೋ ಮುಖಾಂತರ ಮಾಹಿತಿ ಹೇಳ್ತಾ ಇರೋದು, ನೀವು ಪ್ರೊವಿಷನಲ್ ಡಿಪ್ಲೊಮಾ ಸರ್ಟಿಫಿಕೇಟ್ಗಳನ್ನು ಯೂಸ್ ಮಾಡಿಕೊಂಡು ಜಾಬ್ಗಳಿಗೆ ಪ್ರಯತ್ನ ಮಾಡ್ಬೋದು. ಅದು ಜಾಬ್ನವ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಗ್ಯಾರಂಟಿ ಏನು ಹೇಳ್ತಾ ಇಲ್ಲ. ಡಿಪ್ಲೊಮಾ ಪ್ರೊವಿಷನಲ್ ತೊಗೊಂಡು ಹೋದರೆ ಕೊಡ್ತಾರಾ ಜಾಬ್ ಅಂತ ನೀವು ಕೇಳ್ಬೋದು. ಅದು ಜಾಬ್ ತೊಗೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಸಮ್ವಾಟ್ ಅದು ಟೆಂಪ್ರರಿಯಾಗಿ ಕೆಲಸ ಮಾಡುತ್ತೆ. ಅದು ಕೂಡ ವ್ಯಾಲಿಡೇ ಬೋರ್ಡಿಂದ ಬಂದಿರುವಂಥದ್ದು. ಅದನ್ನು ತೋರಿಸಿ ಏನಾದರೂ ನೀವು ಜಾಬನ್ನು ಗೆಟ್ ಮಾಡ್ಕೋಬೋದು.